ಈ ದಿವಸ ಬರಗೂರಲ್ಲಿ ಏಕದಂತ ಗೆಳೆಯರ ಬಳಗ ವತಿಯಿಂದ ಒಂದು ವಿಘ್ನೇಶ್ವರನ ಪ್ರತಿಷ್ಠಾಪನೆಯ ಒಂದು ಕಾರ್ಯಕ್ರಮ ವಿಘ್ನೇಶ್ವರ ವಿನಾಯಕ ಎಲ್ಲರಿಗೂ ವಿಘ್ನಗಳನ್ನು ಪರಿಹರಿಸಿ ಒಳ್ಳೆಯದನ್ನು ಮಾಡಲಿ ಒಂದು ಪ್ರಥಮ ಹಬ್ಬ ಈ ವಿಘ್ನೇಶ್ವರ ವಿನಾಯಕನ ಪ್ರತಿಪಾದನೆ ಮಾಡಿ ಇಲ್ಲಿ ಮಾಡಿದಂತ ಈ ಗೆಳೆಯರ ಬಳಗದ ಎಲ್ಲ ಯುವಕರು ಎಲ್ಲ ಅವರು ಇರ್ಬೋದು ಬೇತು ಇರ್ಬೋದು ನಮ್ಮ ಪಕ್ರೂ ಅವರು ಅಪ್ರೋಜ್ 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 ಗುಂಡಪ್ಪರು ಇರ್ಬೋದು ಎಲ್ಲ ಯುವಕರು ಎಲ್ಲ ನಮ್ಮ ಜೊತೆಯಲ್ಲಿ ಹುಟ್ಟಿ ಬೆಳೆದಂಥ ಯುವಕರೇ ನಮ್ಮೂರಿನವರೇ ಅವರು ಇಷ್ಟು ಉತ್ಸಾಹವಾಗಿ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ ಬಹಳ ಸಂತೋಷಕರವಾದ್ದು ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಯಶೋಧಮ್ಮನವ್ರೆ ಮುದುಕೃಷ್ಣೇಗೌಡ್ರೆ ಲತೀಪ್ ಅವ್ರೆ ಮಂಜುನಾಥ್ ಅವರೇ ನಟರಾಜ್ ಅವ್ರೆ ಎಸ್ ನಮ್ಮ ಗೆಳೆಯರಾದಂಥ ಕಾಂತರಾಜ್ ಅವರೇ ಪುನೀತ್ ಅವರೇ ನಮ್ಮ ಪೊಲೀಸ್ ತಿಪ್ಪಣ್ಣವರೇ ವೇದಿಕೆ ಮೇಲೆ ಎಲ್ಲ ಗಣ್ಯರೇ ತಿಪ್ಪಣ್ಣ ಬಸವರಾಜು ನಮ್ಮ ಸಂಜೀವ ಮೂರ್ತಿ ಎಲ್ಲ ಗೆಳೆಯರೇ ಎಲ್ಲ ವೇದಿಕೆ ಇರುವ ಗೆಳೆಯರೆ ಇವರಲ್ಲಿ ಉತ್ತರ ಒಂದು ವಿಘ್ನೇಶ್ವರನ ಕಾರ್ಯಕ್ರಮ ಬಹಳ ಸಂತೋಷಕರವಾದ್ದು ಈ ವಿಘ್ನೇಶ್ವರನ ಯಾಕೆ ಮಾಡಿರು ಯಾಕೆ ಬಂತು ಇದು ದಯವಿಟ್ಟು ಒಂದು ನಿಮಿಷ ಸುಮ್ಮನೆ ಬಿಡ್ರಪ್ಪ ಎರಡು ಎರಡು ನಿಮಿಷ ಇದು ಮಾತಾಡೋ ಕಾರ್ಯಕ್ರಮ ಅಲ್ಲ ಎರಡು ಎರಡು ನಿಮಿಷ ಯಾಕೆ ಅಂದ್ರೆ ಸ್ವತಂತ್ರ ಸಂಗ್ರಾಮದ ಟೈಮ್ ನಲ್ಲಿ ಬ್ರಿಟಿಷರ್ ವಿರುದ್ಧ ಹೋರಾಟ ಮಾಡೋದಕ್ಕೆ ಐದು ಜನ ಮೂರು ಜನ ಎರಡು ಜನ ನಿಂತ್ಕೊಂಡ ಹೆದರ್ತಾ ಇದ್ರ ಅವಾಗ ಆ ಸಂದರ್ಭದಲ್ಲಿ ಹಿಂದೆ ನಮಗೆ ಕತೆ ಗೊತ್ತಿರೋದು ಆ ಸಂದರ್ಭದಲ್ಲಿ ಸಂಘಟನೆ ಆದಂತ ವಿನಾಯಕನ ವಿಘ್ನೇಶ್ವರನ ಒಂದು ಸಂಘಟನೆಗಳು ತದನಂತರ ಎಲ್ಲ ಹಳ್ಳಿ ಊರುಗಳಲ್ಲಿ ಪಟ್ಟಣಗಳಲ್ಲಿ ಯಥೇಚ್ಛವಾಗಿ ಅದು ಒಂದು ಹೊಸ ರೂಪವನ್ನು ಕೊಡ್ತಕ್ಕಂತ ಒಂದು ಮಠದಲ್ಲಿ ಎಲ್ಲ ಜಿಲ್ಲಾ ಮಠ ಕೇಂದ್ರ ತಾಲೂಕು ಗ್ರಾಮಗಳಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ ಯಾಕೆ ಅಂದ್ರೆ ಯುವಕರೆಲ್ಲ ಒಗ್ಗಟ್ಟಾಗ್ತಕ್ಕಂಥದ್ದು ವರ್ಷದ ತುಂಬಾ ದುಡುವ ಮಾಡಿರ್ತಾರೆ ಒಂದು ಎಂಟು ದಿವಸ ಹತ್ತು ದಿವಸ ಈ ತರ ಈ ನೋಡ್ರಿ ಎಲ್ಲ ಯುವಕರು ಸೇರ್ಕೊಂಡಿದ್ದಾರೆ ಏನಂದ್ರೆ ಒಂದು ಕಷ್ಟ ಸುಖ ಇರ್ಬೋದು ಊರಿನ ಒಂದು ಅಭಿವೃದ್ಧಿ ಇರ್ಬೋದು ಈ ತರ ಒಂದು ಎಲ್ಲಾ ಕಾರ್ಯಕ್ರಮಗಳಲ್ಲೂ ಪ್ರತಿನಿಧಿಸದಕ್ಕೋಸ್ಕರ ಒಗ್ಗಟ್ಟನ್ನ ತೋರಿಸೋದಕ್ಕೋಸ್ಕರ ಈ ಸಂದರ್ಭ ಬಿಟ್ರೆ ಮತ್ತೆ ಬೇರೆ ಸಂದರ್ಭದಲ್ಲಿ ಆಗಲ್ಲ ಒಗ್ಗಟ್ಟಾಗಬೇಕು ಯುವಕರು ಅಂದ್ರೆ ಈ ತರ ಒಂದು ಯಾವ್ದಾದ್ರು ಒಂದು ರೀಸನ್ ಬೇಕು ಕಾರಣ ಬೇಕು ಈ ತರ ಒಂದು ಕಾರಣ ಇಟ್ಕೊಂಡು ಇವರು ಯುವಕರು ಎಲ್ಲ ಒಂದಾಗಿ ಊರಿನ ಅಭಿವೃದ್ಧಿ ಬಗ್ಗೆ ಒಳಿತಿನ ಬಗ್ಗೆ ಮಾತಾಡೋದಕ್ಕೆ ಇಂದಿನ ಹಿರಿಯರು ಮಾಡಿರ್ತಕ್ಕಂತ ಒಂದು ವಿಘ್ನೇಶ್ವರನ ಹಬ್ಬ ಈ ಹಬ್ಬನ ವಿಜೃಂಭಣೆಯಿಂದ ವರ್ಗುರಲ್ಲಿ ಮಾಡಿದರೆ ಮಾತಾಡೋದಕ್ಕೆ ಇದು ಸಮಯ ಅಲ್ಲ ನಾನೇನ್ ಹೆಚ್ಚಾಗಿ ಮಾತಾಡಕ್ಕೆ ಹೋಗೋದಿಲ್ಲ ನನಗೆ ಮಾತಾಡಲು ಅವಕಾಶ ಕೊಟ್ಟರೆ ಎಲ್ಲರಿಗೂ ನಮಸ್ಕರಿಸಿ ನನ್ನ ಎರಡು ಮಾತಾಡೋದು ಎಲ್ಲರಿಗೂ ನಮಸ್ಕಾರ ಏಕತಂತ ಗೆಳೆಯರ ಬಳಗ ವತಿಯಿಂದ ಎಂಟನೇ ವಾರ್ಷಿಕೋತ್ಸವ ಈ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ಮೂಡಿ ಬರ್ತಾ ಇದೆ ನೀವೆಲ್ಲ ಕಾಯ್ತಾ ಇದ್ದೀರಾ ಕಾರ್ಯಕ್ರಮ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತಪ್ಪ ಎಷ್ಟೊತ್ತಿಗೆ ಮಾತು ಮುಗಿಸ್ತಾರೆ ಅಂತ ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗೋದಿಲ್ಲ ಚೆನ್ನಾಗಿ ಅದೇ ರೀತಿ ಎರಡೇ ಎರಡು ನನ್ನಗಳೊಂದಿಗೆ ತನ್ನ ಮುಧು ಕೃಷ್ಣ ಅವರು ಈ ಕಾರ್ಯಕ್ರಮದ ಪರವಾಗಿ ಮಾತಾಡಬೇಕು ಇನ್ನು ಬಿ ಎಸ್ ಎನ್ ಕಾರ್ಯದರ್ಶಿ ಅವರು ನಾವು ತಿಮ್ರಾಜ್ ಅವರ ಲಿಸ್ಟ್ ಅಲ್ಲಿ ನಾನು ಬಿಟ್ಟಿದ್ದೆ ತಿಮರಾಜ್ ಅವ್ರ ವೇದಿಕೆ ಬರಬೇಕು ಕಾರ್ಯದರ್ಶಿಗಳು ಮಧು ಕೃಷ್ಣ ಅವರು ಕಾರೇಗೌಡರ ಸಮೇತ ವೇದಿಕೆಗೆ ವೇದಿಕೆ ಎಲ್ಲರಿಗೂ ನಮಸ್ಕಾರ ನೀವು ಯಾರು ನಮ್ಮ ಮಾತಾಡ್ತಾರೆ ನೀವು ಎಷ್ಟೊತ್ತಿಗೆ ಶುರುವಾಗ್ತದೆ ಅನ್ನೋ ಮನಸ್ಥಿತಿನಾಗ ನಾವು ಜಾಸ್ತಿ ಆಗ್ತು ಮಾತನಾಡೋಕ್ ನಿಂತ್ಕೊಂಡಷ್ಟು ನೀವು ಹೋಗ್ತಾ ಇರ್ತೀರಾ ಹಾಗಾಗಿ ನಾನು ಏನು ಮಾತನಾಡೋದಕ್ಕೆ ಹೋಗೋದಿಲ್ಲ ಇದು ಎಂಟನೇ ವರ್ಷದ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ ಏಕದಂತ ಗೆಳೆಯರು ಬಳದವರು ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮಗಳನ್ನ ಯೋಜನೆ ಮಾಡ್ಕೊಂಡು ನಡೆಸ್ಕೊಂಡು ಬರ್ತಾ ಇದ್ದಾರೆ ಇದೇ ರೀತಿ ಈ ಯೋಜನೆನ ನೀವೇನು ದಾನಿಗಳಿಂದ ದಯಮಾಡಿ ಮಾಡಿ ಈ ಕಾರ್ಯಕ್ರಮವನ್ನು ಮಾಡಿ ಅದ್ರ ಜೊತೆಗೆ ಸತ್ಕಾರ್ಯಗಳನ್ನು ಮಾಡ್ರಿ ಅಂತ ನಾನು ಈ ಒಂದು ವೇದಿಕೆನಲ್ಲಿ ಕೇಳ್ಕೊತೀನಿ ಯಾವ ರೀತಿಯಾದಂಥ ಸತ್ಕಾರ್ಯಗಳನ್ನು ಮಾಡ್ರಿ ಅಂದರೆ ಯಾರೋ ಪಾಪ ಈಗ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿರ್ತಕ್ಕಂಥವ್ರು ಬಡವರು ಇಂಥವ್ರಿಗೆ ಸಾಕಾರ ಮಾಡೋವಂಥ ಕಾರ್ಯಕ್ರಮಗಳನ್ನು ಈ ಒಂದು ವೇದಿಕೆ ಮೂಲಕ ಮಾಡಿ ಅವ್ರಿಗೂ ಬಡವರು ಬಡವ್ರಿಗೂ ಅವ್ರಿಗೂ ಎಲ್ಲ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಂದೆ ಒಂದೆರಡು ನುಡಿಮುತ್ತುಗಳು ನಮ್ಮ ಪುನೀತಿಂದ ಈ ಸುಂದರ ಸಂಜೆಯ ಮನರಂಜನೆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಮದಗೂರಿನ ಎಲ್ಲ ಗ್ರಾಮಸ್ಥರು ಮತ್ತು ಸುತ್ತಮುತ್ತ ಹಳ್ಳಿಯಿಂದ ಬರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಈ ವೇದಿಕೆ ಮೇಲಿರುವ ಎಲ್ಲ ಹಿರಿಯ ಮುಖಂಡರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಈ ಎಂಟನೇ ವರ್ಷದ ಅದ್ಧೂರಿ ಗಣೇಶೋತ್ಸವನ್ನ ಏಕದಂತ ಗೆಳೆಯರ ಬಳಗದಿಂದ ಆಚರಿಸ್ತಾ ಇದ್ದೀರಾ ಈ ಆಚರಿಸಿದಿಂದಲೇ ಅದ್ಧೂರಿಯಾಗಿ ಆಚರಿಸ್ತಾ ಬಂದಿರೋದಿಂದಲೇ ಈ ಬರಗೂರು ತುಂಬಾ ಬೆಳೆದ್ ನಿಂತಿದೆ ಮತ್ತೆ ಒಳ್ಳೆ ಬಿಸ್ನೆಸ್ ಏರಿಯಾ ಆಗಿದೆ ಸೊ ಇದೇ ರೀತಿ ಕಂಟಿನ್ಯೂ ಆಗಲಿ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನೆರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮ ಎಲ್ರಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ ನನ್ನೆರಡು ಸವಿ ನೆನಪು ಆಮೇಲೆ ನೋಡಿ ಎಲ್ಲಕ್ಕಿಂತ ಮುಖ್ಯ ನಮಗೆ ದಾನಿಗಳ ರೂಪದಲ್ಲಿ ಈ ಸ್ವಾಮಿಯ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ದಾನಿಗಳ ರೂಪದಲ್ಲಿ ಬಂದ